10 ವರ್ಷದಲ್ಲಿ 452 ಅಸಹಜ ಸಾವು. ಇದು ಪವಿತ್ರ ಸಾವು ಅಲ್ಲ, ಆದರೆ ಇದಕ್ಕೆ ಪವಿತ್ರ ಸಾವಿನ ಒಂದು ಪಟ್ಟಿಯನ್ನು ಕೊಡುವಂತ ಕೆಲಸ, ಷಡ್ಯಂತ್ರ ನಮಗೆ ಬೇಡ. ದಕ್ಷಿಣ ಕನ್ನಡ ಜಿಲ್ಲೆ ಮಾತೃ ಪ್ರಧಾನವಾದ ಸಂಸ್ಕೃತಿಯನ್ನ ಎತ್ತಿ ಹಿಡಿದ ಜಿಲ್ಲೆಯಲ್ಲಿ ಇವತ್ತು ಪುರುಷ ಪ್ರಧಾನ ವ್ಯವಸ್ಥೆ ವಿಜೃಂಭಿಸುತ್ತಾ ಮಹಿಳೆಯರನ್ನ ಒಂದು ಸರಕಾಗಿ ಮಹಿಳೆಯರ ಅತ್ಯಾಚಾರ ಆಗ್ತಾ ಇರಬೇಕಾದ್ರೆ, ಮಾತೃದೇವೋ ಭವ ಅಂತ ಹೇಳುವ ಈ ನೆಲದಲ್ಲಿ ಸಿರಿ ಒಂದು ಧ್ವನಿಯಾಗಿ ಇರುವಂತಹ ಈ ಮಣ್ಣಿನಲ್ಲಿ ಇವತ್ತು ಹೆಣ್ಣು ಮಕ್ಕಳು ಹೆದರಿಕೆಯಿಂದ ಓಡಾಡಬೇಕಾದ ಸ್ಥಿತಿ ಬಂದ್ರೆ ನಮಗೆ ನಾಚಿಕೆ ಆಗಬೇಕು. ಹೆಣ್ಣು ಮಕ್ಕಳು ಧೈರ್ಯದಲ್ಲಿ ಓಡಾಡುವ ಸ್ಥಿತಿಯನ್ನು ಬರಬೇಕು. ಯಾಕಂದ್ರೆ 80ರ ದಶಕದಲ್ಲಿ ನಾವು ನೋಡಿದ್ರೆ ಹೆಣ್ಣು ಮಕ್ಕಳಿಗೆ ಒಂದು ಮದುವೆ ಆಗ್ಬೇಕು ಅಂತ ಹೇಳಿದ್ರೆ ವರದಕ್ಷಿಣೆ ಎಷ್ಟೊಂದು ಇತ್ತು ಅಂತ. ಎಷ್ಟೊಂದು ಆ 70-80ರ ದಶಕದ ಹೆಣ್ಣು ಮಕ್ಕಳು ವರದಕ್ಷಿಣೆ ಕೊಡ್ಲಿಕ್ಕೆ ಆಗದೆ ಕುಮಾರಿಯಾಗಿ ಉಳಿದದ್ದು ಇತ್ತು. ಮದುವೆಯಾದ ಹೆಣ್ಣು ಮಕ್ಕಳು 3 ಜನ್ಮಕ್ಕೂ ಹೆಣ್ಣಾಗಿ ಹುಟ್ಟುವುದು ಬೇಡ ಅಂತ ಕಣ್ಣೀರು ಹಾಕಿದ್ದಿದೆ. ಆ ಅಪ್ಪ ಅಮ್ಮನ ಕಣ್ಣೀರ ಧಾರೆಯನ್ನು, ಆ ರಕ್ತ ಬಸಿದ ಹಣದಿಂದ ವರದಕ್ಷಿಣೆಯನ್ನು ನೀಡಿ ಮದುವೆಯಾದ ಮಕ್ಕಳು ತನಗೆ ಹೆಣ್ಣು ಬೇಡ ಅಂತ ಹೇಳುವ ಸ್ಥಿತಿಗೆ ಬಂದಿತ್ತು. ವೈದ್ಯಕೀಯ ತಂತ್ರಜ್ಞಾನ ಬೆಳೆದದ್ದು ವರವಾಗಿ ಹೆಣ್ಣಿಗೆ ಪರಿಣಮಿಸಿತ್ತು. ಮೊದಲ ಮಗು ಹೆಣ್ಣಾಗ್ಲಿ ಗಂಡಾಗ್ಲಿ ಅದು ಸ್ವೀಕಾರ. ಎರಡನೇ ಹೆಣ್ಣು ಮಗು ಆಗ್ಬೇಕಾದ್ರೆ ಆ ಗರ್ಭಿಣಿ ಹೆಣ್ಣು ಮಕ್ಕಳು ಸಿಹಿ ತಿಂಡಿ ಆಸಕ್ತಿ ಪಟ್ಟರೂ ಸಹ ಗುರ್ರ ಅನ್ನಿಸುವಂತಹ ಗಂಡಂದಿರು. ಗಂಡು ಹೆಣ್ಣು ಹುಟ್ಟಬೇಕಾದ್ರೆ ಗರ್ಭಿಣಿಗೆ ಸಿಹಿ ತಿಂದ್ರೆ ಹೆಣ್ಣು ಹುಟ್ಟುತ್ತೆ ಅನ್ನುವಂಥ ಮೌಢ್ಯ. ಹಾಗಿರ್ಬೇಕಾದ್ರ ಆತಂಕದಲ್ಲಿ ಹೆರಿಗೆಯನ್ನ ನಿರೀಕ್ಷಿಸ್ತಿದ್ದ ಮಹಿಳೆಗೆ 3 ತಿಂಗಳಾಗುವ ಮೊದಲೇ ತನ್ನ ಹೊಟ್ಟೆಯಲ್ಲಿ ಹೆಣ್ಣ ಗಂಡು ಅಂತ ಗೊತ್ತಾದಾಗ, ಹೆಣ್ಣಾದಾಗ ಆಕೆ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಗರ್ಭಪಾತ ಮಾಡಿದ ಪರಿಣಾಮ ಮಾತೃ ಪ್ರಧಾನ ವ್ಯವಸ್ಥೆಯ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಹೆಣ್ಣಿನ ಅನುಪಾತ 1000ಕ್ಕಿಂತ 951ಕ್ಕೆ ಬಂದಿರೋದು ನಾಚಿಕೆ ಅಲ್ವಾ? ಇವತ್ತು ಅತ್ಯಂತ ಬುದ್ಧಿವಂತ ಜಿಲ್ಲೆಯಲ್ಲಿ, ಮುಂದುವರಿದ ಜನಾಂಗದಲ್ಲಿ ಇವತ್ತು ಮದುವೆಗೆ ಗಂಡಿಗೆ ಹೆಣ್ಣು ಸಿಗ್ತಾ ಇಲ್ಲ. ಆವಾಗ ಬೇರೆ ಜಾತಿಯ ಹೆಣ್ಣು ಮಕ್ಕಳನ್ನು ಬ್ರಾಹ್ಮಣೀಕರಣ ಮಾಡಿ ತೆಗೆದುಕೊಳ್ಳುವಂತ ವ್ಯವಸ್ಥೆ ಇವತ್ತು ಬಂದಿದೆ. ಆದ್ರೂ ನಾವು ಇನ್ನೂ ಹೆಣ್ಣುಗಳ ಮೇಲೆ ಅತ್ಯಾಚಾರ ಆದಾಗ ಧ್ವನಿ ಸತ್ತ ನಾಲಿಗೆಯನ್ನ ಇಟ್ಟುಕೊಂಡು ಪಾರ್ಶ್ವವಾಯು ಆದ ಹಾಗೆ ಏನೇನೋ ಹೇಳ್ತೇವೆ. ಅತ್ಯಾಚಾರ ಆದವಾಗ ಆಕೆಯ ಜಾತಿ, ಆಕೆಯ ಧರ್ಮ, ಇದು ಯಾವುದು ನಮಗೆ ಲೆಕ್ಕ ಅಲ್ಲ, ಅದು ಹೆಣ್ಣು. ಯಾವುದೇ ಜಾತಿಯ ಹೆಣ್ಣಿನ ಮೇಲೆ ಅತ್ಯಾಚಾರ ಆದ್ರೆ ಅದನ್ನ ಪ್ರಶ್ನಿಸುವಂಥದ್ದು, ಅದನ್ನ ವಿರೋಧಿಸುವಂಥದ್ದು, ನ್ಯಾಯಕ್ಕಾಗಿ ಕೊಂದವರು ಯಾರು ಅಂತ ಧ್ವನಿ ಎತ್ತುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇದು ಸಂಖ್ಯೆ ಅಲ್ಲ, ಇದು ಎಲ್ಲ ಸಂಘಟನೆಗಳ ಪ್ರತಿನಿಧಿಗಳು ಇಲ್ಲಿ ಬಂದಿರುವಂಥದ್ದು. ಈ ಸಂಖ್ಯೆಯ ಹಿಂದೆ ನೂರಾರು ಹೆಣ್ಣು ಮಕ್ಕಳ ಆಶೀರ್ವಾದ, ಬೆಂಬಲ ಇದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಕೊಂದವರಾರು, ಕೊಂದವರಾರು ಅಂತ ಪ್ರಶ್ನಿಸಿ ಸರಕಾರದ ಕಿವಿಗೆ ಇದನ್ನ ಮುಟ್ಟಿಸುವಂಥದ್ದಾಗಬೇಕು. ಸಂವಿಧಾನದ 4 ಅಂಗಗಳು ಇವತ್ತು ನಿಷ್ಕ್ರಿಯವಾಗಿದೆ. ಕಾನೂನು ಬಡವರಿಗೆ ಮಾತ್ರ ಪಾಲನೆಗೆ ಆಗಿದೆ, ಶ್ರೀಮಂತರಿಗೆ ಅದು ಒಂದು ರಹದಾರಿಯನ್ನ ಇವತ್ತು ರಂಗೋಲಿಯೊಳಗೆ ನುಸುಳಿಕೊಳ್ಳುವುದು ಹೇಗೆ ಅಂತ ಹೇಳುವಂತ ವ್ಯವಸ್ಥೆಗಳು ಇದೆ. ಹಣದಾಸೆಗಾಗಿ ತಮ್ಮ ಆತ್ಮಸಾಕ್ಷಿಯನ್ನ ಮಾರಿಕೊಂಡಂತ ಈ ಸಮಾಜದ ಆತ್ಮಸಾಕ್ಷಿಯನ್ನ ಎಬ್ಬಿಸೋಕೆ ತಾಯಂದಿರಾದ ನಾವುಗಳು ಜೊತೆಯಾಗಿ ಬಂದಿದ್ದೇವೆ. ಖಂಡಿತವಾಗ್ಲೂ ಯಶಸ್ಸು ನಮಗೆ ಕಟ್ಟಿಟ್ಟ ಬುತ್ತಿ ಅಂತ ಆಶಿಸುತ್ತಾ ಎಲ್ರಿಗೂ ವಂದನೆಗಳು.
ಧನ್ಯವಾದಗಳು ಮೇಡಮ್. ಮುಂದಿನ ಭಾಷಣಕಾರ್ತಿ ಶಶಿಕಲಾ ಶೆಟ್ಟಿ ಅವರು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬಹಳ ಗಂಭೀರವಾಗಿ.